ಸರ್ ನಮಸ್ಕಾರ.
ನಮಸ್ತೆ
ಸರ್, ಈಗ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸರಳ ತತ್ವದ ಒಂದು ಯಥಾಸ್ಥಿತಿ ವಾದಕ್ಕೂ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸಾಮಾಜಿಕ ಕ್ರಾಂತಿಯ ಪರಿವರ್ತನೆಯ ಒಂದು ತತ್ವಕ್ಕೂ ಏನು ವ್ಯತ್ಯಾಸ ಸರ್?
ದರ್ಶಕರೇ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ನಿಜವಾಗ್ಲೂ ಕೂಡ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರವನ್ನು ಅದರೊಳಗಡೆ ನಾವು ಚರ್ಚೆ ಮಾಡಬೇಕು. ಯಾಕಂದರೆ ಭಾಳ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಎತ್ತಿದ್ದೀರ ನೀವು. ನಿಜವಾಗ್ಲೂ ಕೂಡ ಅದನ್ನು ನಾನು ನಮ್ಮೆಲ್ಲರ ಪೂರ್ವಿಕರ ಮತ್ತು ನಮ್ಮ ಸಮಾಜ ಪರಿವರ್ತಕರ ವಿಶ್ಲೇಷಣೆಯಂತೆ ಅದರ ವಿಚಾರವನ್ನು ನಿಜವಾಗ್ಲೂ ಕೂಡ ವಿಶ್ಲೇಷಣೆ ಮಾಡಲಿಕ್ಕೆ ಹೊರಡಬೇಕು ಅಂತೇಳಿದ್ರೆ, ಮಹಾತ್ಮ ಗಾಂಧೀಜಿಯವರು ಬಂದಿರತಕ್ಕಂಥ ಅವರ ಹಿನ್ನೆಲೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟು ಬಂದಿರತಕ್ಕಂಥ ಹಿನ್ನೆಲೆಗೂ ಉತ್ತರ ದಕ್ಷಿಣ ಅಜಗಜಾಂತರ ವ್ಯತ್ಯಾಸವಿದೆ. ಯಾಕೆಂದರೆ ಅವರು ತಳಮಟ್ಟದಲ್ಲಿ ಶೂದ್ರ ಸಮುದಾಯದ ಒಳಗಡೆ ಏನೂ ಇಲ್ಲದೇ ಇರತಕ್ಕಂಥ ಒಂದು ಸಮುದಾಯದ ಮಧ್ಯದಿಂದ ಬಂದವರು. ಇವರು ಎಲ್ಲವನ್ನೂ ಗಳಿಸ್ಕೊಂಡಿರ್ತಕ್ಕಂಥ ಸಮುದಾಯದಿಂದ ಮಧ್ಯೆ ಬಂದಿರೋರು. ಅದಕ್ಕಿಂತ ಮಹಾತ್ಮ ಗಾಂಧೀಜಿಯವರ ಒಂದು ಸಂಸ್ಕೃತಿನೇ ಬೇರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೈಜ ಸಂಸ್ಕೃತಿನೇ ಬೇರೆ. ಇವರಿಬ್ಬರ ನಡುವೆ ಇರ್ತಕ್ಕಂಥ ಒಂದು ದೊಡ್ಡ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಭವಿಷ್ಯ ಯಥಾಸ್ಥಿತಿವಾದವನ್ನು ಕಾಪಾಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಮಹಾತ್ಮ ಗಾಂಧೀಜಿಯವರು ಏನು ವಾದ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಸುಮ್ಮನೆ ಮೇಲ್ನೋಟಕ್ಕೆ ಸರಳತೆಯನ್ನು ತೋರ್ಪಡಿಸಿಕೊಳ್ಳುವ ಮೂಲಕ ಅವರು ಶ್ರೀಮಂತಿಕೆಯಿಂದ ಬಂದವರು. ಅವರು ಲಾಯರ್ಗಿರಿಗೆ ಓದಿ ಕೋಟು ಸೂಟ್ ಹಾಕೊಂಡು ಅವರು ದೊಡ್ಡ ಲಾಯರ್ಗಿರಿ ಹುದ್ದೆಯನ್ನು ಮಾಡಿ ಭಾರತ ದೇಶದಲ್ಲಿ ಅನುಭವಿಸಿರ್ತಕ್ಕಂಥ ಎಲ್ಲವನ್ನು ಕೂಡ ಈ ದೇಶದ ಬ್ರಾಹ್ಮಣರು ಅನುಭವಿಸಿದ್ದಾರೆ, ಮನುವಾದಿಗಳು ಅನುಭವಿಸಿದ್ದಾರೆ. ಆದ್ದರಿಂದ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಪರ್ಸ್ನಲ್ ಆಗಿ ಅವ್ರು ಫೈನಲ್ ಆಗಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇದೆ ಇನ್ನೇನು ಅಂತಕ್ಕಂಥ ಸಮಯದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಗೊಳ್ತೀವಿ ಪರವಾಗಿಲ್ಲ, ಆದರೆ ಭಾರತದಲ್ಲಿರ್ತಕ್ಕಂಥ ಶೂದ್ರಾತಿ ಶೂದ್ರರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದ ಸಮುದಾಯದವ್ರಿಗೂ ಕೂಡ ನಾವು ಸ್ವಾತಂತ್ರ್ಯವನ್ನು ಕೊಡಬೇಕಾಗತ್ತೆ, ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕಾಗತ್ತೆ. ಇಲ್ಲ ಇಲ್ಲ ಇಲ್ಲ, ಅವರವ್ರ ಕುಲ ಕಸುಬುಗಳನ್ನ ಮಾಡಿಕೊಳ್ಳುವ ಮೂಲಕ, ಅವರ ಕೆಲಸಗಳನ್ನ ಮಾಡಿಕೊಳ್ಳುವ ಮೂಲಕ ಚಪ್ಪಲಿ ಹೊಲಿಯೋನು ಚಪ್ಪಲಿ ಹೊಲಿಬೇಕು, ಬಟ್ಟೆ ಒಗೆಯೋನು ಬಟ್ಟೆ ಒಗಿಬೇಕು, ಎಣ್ಣೆ ತೆಗೆಯೋನು ಎಣ್ಣೆ ತೆಗಿಬೇಕು, ಕಾರ್ಪೆಂಟ್ರಿ ಕೆಲಸ ಮಾಡೋನು ಕಾರ್ಪೆಂಟ್ರಿ ಕೆಲಸ ಮಾಡಬೇಕು, ಶೌಚಾಲಯ ತೊಳೆಯೋನು ಶೌಚಾಲಯನೇ ತೊಳಿಬೇಕು. ಯಾವುದೇ ಕಾರಣಕ್ಕೂ ಕೂಡ ಅವರು ಅಧಿಕಾರದ ಮುಖ್ಯವಾಹಿನಿಗೆ ಬರಬಾರ್ದು. ಆದ್ದರಿಂದ ನಾನೇನು ಮಾಡ್ತಾಯಿದ್ದೀನಿ, ಈ ಎಲ್ಲ ವಸ್ತ್ರಗಳನ್ನು ತೆಗೆದಾಕ್ಬಿಟ್ಟು ನಾವು ಸರಳತೆಯ ತತ್ವವನ್ನು ಸಾರುವ ಮೂಲಕ ನಾನು ಒಂದು ಅರ್ಧ ಬಟ್ಟೆಯನ್ನು ಹಾಕೊಂಡು ನಾನು ಅವ್ರ ಬೀದಿ ಮಧ್ಯದಲ್ಲೇ ಹೋಗಿ ಕೂತ್ಕೋತೀನಿ. ನೀವು ಮಾಡೋ ಕೆಲಸ ಶ್ರೇಷ್ಠ ಅಂತೇಳಿ ನಾನು ಅವರನ್ನು ಹುರಿದುಂಬಿಸ್ತೀನಿ. ಅವ್ರ ಕೆಲಸಗಳನ್ನ, ಕುಲ ಕಸುಬುಗಳನ್ನ ನಾನು ಸಾಕಾರ ಮಾಡುವ ಮೂಲಕ ಅವ್ರನ್ನೆಲ್ಲರನ್ನೂ ಕೂಡ ಯಥಾಸ್ಥಿತಿವಾದವನ್ನು ಕಾಪಾಡ್ಕೊಳ್ಳಿಕ್ಕೆ ನಾನು ಮುಂಚೂಣಿ ನಾಯಕನಾಗಿ ನಾನು ಕೆಲಸ ಮಾಡ್ತೀನಿ ಅಂತೇಳಿ, ಅದಕ್ಕೋಸ್ಕರನೇ ಮಹಾತ್ಮ ಗಾಂಧೀಜಿಯವರು ಸರಳವಾಗಿರ್ತಕ್ಕಂಥ, ಸಿಂಪಲ್ ಆಗಿರ್ತಕ್ಕಂಥ ವಸ್ತ್ರವನ್ನು ಉಟ್ಕೊಂಡವರು ದಲಿತ ಕೇರಿಗಳಲ್ಲಿ, ಹಿಂದುಳಿದ ಕೇರಿಗಳಲ್ಲಿ, ಪೌರ ಕಾರ್ಮಿಕರ ಕಾಲೋನಿಗಳಲ್ಲಿ ಹೋಗಿ ಮಲ್ಕೋತಾರೆ. ಅದೇ ಏನೂ ಇಲ್ಲದೆ ಇರತಕ್ಕಂಥ ಒಂದು ಬಡತನದಲ್ಲಿ ಹುಟ್ಟಿದಂಥ ಅಂಬೇಡ್ಕರ್ ಅವರು ವಿಶ್ವಮಟ್ಟದಲ್ಲಿ ಓದಿ ಅವರು ಫಾರಿನ್ನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಈ ಜಗತ್ತಿನ ನೈಜ ಇತಿಹಾಸವನ್ನು ತಿಳ್ಕೊಂಡಂಥ ಆ ಪುರುಷ, ಇಲ್ಲ ಇಲ್ಲ ಈ ಜನರಿಗೆ ನಾನು ಬದಲಾವಣೆ ತರಬೇಕು, ಯಾವುದೇ ಕಾರಣಕ್ಕೂ ಕೂಡ ಇವರು ಪೌರ ಕಾರ್ಮಿಕರಾಗಿ, ಇವರು ಸ್ವೀಪರ್ಗಳಾಗಿ, ಇವರು ಚಪ್ಪಲಿ ಹೊಲೆಯವರಾಗಿ, ಇವರು ಎಣ್ಣೆ ತೆಗೆಯೋರು, ಇವರು ಕುಲ ಕಸುಬುಗಳನ್ನ ಮಾಡಿಕೊಳ್ಳುವ ಮೂಲಕ ಇವರು ಸಮಾಜದ ಮುಖ್ಯವಾಹಿನಿಗೆ ಬರೋದಿಲ್ಲ. ಈ ಕಸುಬಿನಿಂದ ಇವರು ಬದುಕು ಹಸನ ಆಗೋದಿಲ್ಲ, ಇವರು ಜಾತಿಯ ಸಂಕೋಲೆಗಳು ಸಿಕ್ಕಾಕೋತಾರೆ ಮತ್ತು ಅಸ್ಪೃಶ್ಯತೆ ಒಳಗಡೆ ಸಿಕ್ಕಾಕೋತಾರೆ. ಆದ್ದರಿಂದ ಈ ಜನರನ್ನು ನಾನು ಒಂದು ಪರಿವರ್ತನೆ ಕಡೆಗೆ ತರಬೇಕು, ಅದನ್ನು ನಾನು ಎಲ್ಲವನ್ನು ಕೂಡ ಸಂವಿಧಾನದ ಒಳಗಡೆ ಸೇರಿಸುವ ಮೂಲಕ ಎಲ್ಲ ಜನಾಂಗಗಳಿಗೂ ನಾನು ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಸರಳತೆಯಿಂದ ಅವರು ಸಂಸ್ಕೃತಿಯ ಕಡೆಗೆ ಹೋದವರು, ಅವರು ಶ್ರೇಷ್ಠತೆಯ ಮಾರ್ಗವನ್ನು ಅನುಸರಿಸಿದವರು. ಅವರು ಪ್ರಪಂಚದ ಎಲ್ಲ ರಾಷ್ಟ್ರಗಳನ್ನು ಕೂಡ ಅವರು ಅಧ್ಯಯನ ಮಾಡಿದಂಥ ಸಮಯದಲ್ಲಿ ಮಾನವರಿಗೆ ನೈಜ ಸ್ವಾತಂತ್ರ್ಯವನ್ನು ಕೊಡಬೇಕು, ಒಂದು ನೈತಿಕ ಸ್ವಾತಂತ್ರ್ಯವನ್ನು ಕೊಡಬೇಕು, ಆಡಳಿತದಲ್ಲಿ, ಶಿಕ್ಷಣದಲ್ಲಿ ಪ್ರತಿಯೊಂದರಲ್ಲೂ ಕೂಡ ಅವ್ರಿಗೆ ಅವಕಾಶವನ್ನು ಕೊಡುವ ಮೂಲಕ ಅವ್ರಿಗೆ ಕುಲ ಕಸುಬುಗಳಿಗಿಂತಲೂ ಕೂಡ ಒಂದು ಮಾನವತಾವಾದ ಶ್ರೇಷ್ಠ ಅಂತಕ್ಕಂಥದ್ದನ್ನು ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಜ್ಞಾನವನ್ನು ತಿಳಿಸಿ ಹೇಳಬೇಕು ಅಂತಕ್ಕಂಥ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಅವರು ಪರಿವರ್ತನೆಗೆ ಅವರು ದಾರಿ ಮಾಡಿಕೊಟ್ಟದು. ಅವರು ಪರಿವರ್ತನೆಗೆ ದಾರಿ ಮಾಡಿಕೊಟ್ಟದ್ರಿಂದಲೇ ಇವತ್ತು ಮನೆ ಒಳಗಡೆ ಇರತಕ್ಕಂಥ ಹೆಣ್ಣು ಮಗಳು ಇವತ್ತು ರಾಷ್ಟ್ರಪತಿ ಆಗ್ತಾಳೆ, ಪ್ರಧಾನಮಂತ್ರಿ ಆಗ್ತಾಳೆ, ಮುಖ್ಯಮಂತ್ರಿ ಆಗ್ತಾರೆ, ದೊಡ್ಡ IAS officer ಆಗ್ತಾರೆ. ಈ ದೇಶವನ್ನು ಕಟ್ಟಾಳುವಂಥ ಜಾಗ ಕೂಡ ಹೆಣ್ಣು ಮಗಳು ಬರ್ತಾಳೆ. ಎಲ್ಲ ಸಮುದಾಯದವ್ರಿಗೂ ಕೂಡ ಅವಕಾಶವನ್ನು ಕೊಡುವ ಮೂಲಕ ಆಡಳಿತದ ಮುಖ್ಯವಾಹಿನಿಗೆ ತರುವಂಥದ್ದು ಅವ್ರ ಗುಣವಾಗಿದೆ. ಆದ್ದರಿಂದ ನೋಡಿ, ಅವರು ಬಡತನದಲ್ಲಿ ಹುಟ್ಟಿ ಅವರು ಶ್ರೀಮಂತಿಕ ಸಂಸ್ಕೃತಿಯನ್ನು ಕಾಪಾಡ್ಕೊ ಬಂದವರು. ಇವರು ಶ್ರೀಮಂತಿಕ ಸಂಸ್ಕೃತಿಯಲ್ಲಿ ಹುಟ್ಟಿ ಯಥಾಸ್ಥಿತಿವಾದವನ್ನು ಇವರು ಬಿತ್ತಬೇಕು ಈ ಸಮಾಜಕ್ಕೆ. ಯಾಕಂದರೆ ಯಾರು ಈ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬಾರ್ದು, ಅವರವ್ರ ಕಸುಬುಗಳನ್ನ ಮಾಡಿಕೊಳ್ಳುವ ಮೂಲಕ ಅವ್ರು ಯಾರು ಆಸ್ತಿ, ಐಶ್ವರ್ಯ, ಶ್ರೀಮಂತಿಕೆ, ಉದ್ಯಮವನ್ನು ಸ್ಥಾಪನೆ ಮಾಡಬಾರ್ದು, ಇವರೆಲ್ಲರೂ ಕೂಡ ಅಲ್ಲೇ ಇರಬೇಕು, ಹಾಗೆ ಇರಬೇಕು ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ವಾದ. ಆದರೆ ಅಂಬೇಡ್ಕರ್ ಅವರು ಈ ಸಮಾಜವನ್ನು ಬದಲಾಯಿಸಿ ಈ ದೇಶದ ಪ್ರತಿಯೊಂದು ಸಂಪತ್ತು ಕೂಡ ಶ್ರಮಿಕರ ಪಾಲಾಗಬೇಕು, ಎಲ್ಲರಿಗೂ ಆಗಬೇಕು ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಅವರು ಇವತ್ತು ನಿಜವಾಗ್ಲೂ ಕೂಡ ಭಾಳ ಖುಷಿ ಆಗ್ತಾ ಇದೆ. ಇವತ್ತು ಜುಲೈ 27ನೇ ತಾರೀಕು ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಕಾರ್ಮಿಕ ಮಂತ್ರಿಯಾಗಿ ಆ ಅಧಿಕಾರವನ್ನು ಸ್ವೀಕರಿಸಿದ ದಿನ ಇವತ್ತು. ಎಲ್ಲ ಕಾರ್ಮಿಕರು ಕೂಡ ಹೊಸ ಹೊಸ ನೀತಿಗಳನ್ನ ಇವತ್ತು ಅಳವಡಿಸುವ ಮೂಲಕ ಅವರು ಭಾರತ ದೇಶದ ಕಾರ್ಮಿಕ ಕಲ್ಯಾಣ ನಿಧಿಯನ್ನು, ಕಾರ್ಮಿಕ ಕಲ್ಯಾಣ ನೀತಿಯನ್ನು ಅವರು ಈ ಒಂದು ಸಂವಿಧಾನದೊಳಗಡೆ ಅಳವಡಿಸುವ ಮೂಲಕ ಪ್ರತಿಯೊಬ್ಬ ಕಾರ್ಮಿಕನು ಕೂಡ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಅವನಿಗೂ ಕೂಡ ಸಮಾಜದ ಎಲ್ಲ ಪ್ರಕ್ರಿಯೆಯಲ್ಲೂ ಕೂಡ ಅವನು ಭಾಗವಹಿಸುವ ಮೂಲಕ ಸರ್ಕಾರದ ಪ್ರತಿಯೊಂದು ಸೌಲಭ್ಯಗಳು ಕೂಡ ಅವನಿಗೆ ದೊರಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಹೊಸ ಯೋಜನೆಗಳನ್ನ ಬ್ರಿಟಿಷರ ಜೊತೆಗೆ ಅವರು ಚರ್ಚೆ ಮಾಡುವ ಮೂಲಕ ಹೊಸ ಹೊಸ ನೀತಿಗಳನ್ನ ಅಳವಡಿಸಿರ್ತಕ್ಕಂಥ ವ್ಯಕ್ತಿ. ಆದ್ದರಿಂದ ನಿಜವಾಗ್ಲೂ ಕೂಡ ಭಾಳ ಹೆಮ್ಮೆ ಅನಿಸುತ್ತೆ. ನೋಡಿ, ಅವರು ಪರಿವರ್ತನವಾದ ಅಂದರೆ ಸಮಾಜ ಪರಿವರ್ತನೆ ಕಡೆಗೆ ಹೋಗ್ಬೇಕು ಅನ್ನೋದು ಅವರ ಆಶಯ, ಇವರು ಯಥಾಸ್ಥಿತಿವಾದವನ್ನು ಕಾಪಾಡ್ಕೋಬೇಕು ಅನ್ನೋದು ಇವರ ಆಶಯ. ಇವರಿಬ್ಬರ ನಡುವೆ ಇರತಕ್ಕಂಥ ವ್ಯತ್ಯಾಸವೇ ಇದು. ಆದರೆ ಅವರ ವ್ಯತ್ಯಾಸದಿಂದ ಇವತ್ತು ಸಮಾಜ ಏನೆಲ್ಲ ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ಅಂಬೇಡ್ಕರ್ ಅವ್ರ ಕಾರಣ.
ಇವತ್ತು ಪ್ರಸ್ತುತದಲ್ಲಿ ಇವತ್ತು ಯಥಾಸ್ಥಿತಿವಾದ ಇವತ್ತು ನಶಿಸಿ ಹೋಗ್ತಾ ಇದ್ದಕ್ಕೆ ಅವತ್ತು ಮಹಾತ್ಮ ಗಾಂಧೀಜಿಯವರ ವಾದವೇ ಕಾರಣ. ಅದು ಯಾವತ್ತೂ ನಡೆಯೋದಿಲ್ಲ. ಯಾಕಂತ ಹೇಳಿದ್ರೆ ಕೆಲವರ ಕಸುಬು ಶ್ರೇಷ್ಠವಾಗಿದೆ, ಕೆಲವರ ಕಸುಬು ಕನಿಷ್ಠವಾಗಿದೆ. ಆ ಕನಿಷ್ಠವಾಗಿರ್ತಕ್ಕಂಥ ಜನರ ಶ್ರೇಷ್ಠತೆ ಕಡೆ ಬರಬೇಕು ಅನ್ನೋದು ಅಂಬೇಡ್ಕರ್ ಅವರ ವಾದ. ಇಷ್ಟು ವಿಚಾರವನ್ನು ನಾನು ಹಂಚ್ಕೊಂಡಿದ್ದೀನಿ. ಇದನ್ನು ನಮ್ಮ ಪೂರ್ವಿಕರು, ಕೆಲವರು ತಜ್ಞರು ದೊಡ್ಡ ದೊಡ್ಡ ಪುಸ್ತಕಗಳನ್ನು ಓದಿದಾಗ, ಅಂಬೇಡ್ಕರ್ ಅವರ ಪುಸ್ತಕಗಳನ್ನು, ಗಾಂಧೀಜಿಯವರ ಪುಸ್ತಕಗಳನ್ನು ಓದಿದಾಗ ಅಲ್ಲೆಲ್ಲ ಅವರು ಚರ್ಚೆ ಮಾಡತಕ್ಕಂಥ ವಿಚಾರಗಳನ್ನು ನಾವು ನಿಮ್ಮೊಟ್ಟಿಗೆ ವಿಶ್ಲೇಷಣೆ ಮಾಡಿದ್ದೇವೆ. ನಮ್ಮ ಕಲ್ಪನೆಯ ಪ್ರಕಾರ ಇದೇ ಅವರಿಬ್ಬರ, ಒಬ್ಬರ ಸರಳತೆ, ಒಬ್ಬ ಶ್ರೇಷ್ಠತೆ ಇರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ಅವರು ಬಡತನದಿಂದ ಹುಟ್ಟಿ ಅವರು ನನ್ನಂತೆ ನನ್ನ ಜನರು ಕೂಡ ಸೂಟು ಕೋಟ್ ಹಾಕೊಂಡು ಈ ದೇಶವನ್ನು ಆಳಬೇಕು, ನನ್ನಂತೆ ಎಲ್ಲರೂ ಕೂಡ ಶಿಸ್ತಿನ ಸಿಪಾಯಿಗಳಂತೆ ಈ ದೇಶದಲ್ಲಿ ಪ್ರತಿಯೊಬ್ಬರು ವಾಸ ಮಾಡಬೇಕು ಅನ್ನೋದು ಅಂಬೇಡ್ಕರ್ ಅವರ ಆಶಯ. ಇವರು ಯಥಾಸ್ಥಿತಿಯಾಗಿರ್ಕೊಂಡು ಹೀಗೆ ಸ್ಲಮ್ನಲ್ಲಿ ಹೀಗೆ ಬಡವರಾಗಿ ಹೀಗೆ ಗುಲಾಮರಾಗಿ ಇರಬೇಕು ಅಂತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಆಶಯ. ಆದ್ದರಿಂದ ಆ ಗುಲಾಮಗಿರಿ ಸಂತತಿಯನ್ನು ನಾವು ನಾಶ ಮಾಡಿ ನಾವು ಮಾನವತಾ ಸಂತತಿಯನ್ನು, ನಾವು ಮಾನವತಾ ಸಂಸ್ಕೃತಿಯನ್ನು ನಾವು ಬಿತ್ತುವ ಕಡೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅನುಸರಿಸ್ತೀವಿ. ಅವರನ್ನು ಅನುಸರಿಸುವ ಮೂಲಕ ನಾವು ಭಾರತದ ಸಂವಿಧಾನದ ಆಶಯವನ್ನು ಎತ್ತಿಡಿತೀವಿ.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರೇ.
Thank you sir.
ತುಂಬ ಅದ್ಭುತವಾದಂತಹ ಮಾಹಿತಿಯನ್ನು ನಮಗೆ ಸರಳತೆಯ ಒಂದು ವಿಧಾನದಲ್ಲಿ ವಿಶ್ಲೇಷಣೆ ಮಾಡಿದ್ದೀರಿ.
Thank you sir.
ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು sir.
Thank you sir. Thank you sir.
ನಮಸ್ಕಾರ.
Thank you.